Performing our uh, uh, this one like classical music performance all the nine days, and uh, there are no restrictions. And one thing, like three days airport authorities celebrated some function over there, and like no, there is a very big uh, place to celebrate, and they asked us to shift to that place venue. Then I didn't want it because this is an airport arrival place, and it is easy, uh, uh, people who come here, like by passing, they will see into it, and lots of uh, viewership will be there. And like no, I want to thank all my online viewers because like uh, lots, thousand, thousands of views are happening. First program is five, above five lakhs it reached, and uh, now like today, for my happiness, like uh, Chandana T V has come and Public T V has come, even Raj T V is going to come, and uh, like uh, so many local T Vs or YouTubers are also has come, and like uh, I'm very happy and thankful to all of them. And please spread this, and like it is our motive to bring positiveness for youngsters as well as entire atmosphere. And uh, you all know, as we worship God, like positive energy is going to emit. It is just to uh, make people understand about our classical music.
ನಿನ್ನೆ ಕೋರಿ ಸರಸೂಡ ನಿನ್ನೆ ಕೋರಿ ಚಾಲ ಮರುಳು ಕೊನ್ನ ನೀರ ಸರಸೂಡ ನಿನ್ನೆ ಕೋರಿ ಚಾಲ ಮರುಳು ಕೊನ್ನ.
ಚಾಲಮರುನು ಕೊಂಡ ನೀರ ಗಿರಿ ವೆಲಯು ಶ್ರೀ ವೆಂಕಟೇಶ ಕರುಣಿಯುವ ನೀರೇ ಸಮಯಗಮು ಸಾರಿ ಗರಿ ಸರಿ ಸಗರಿ ಸನಿ ದ ರಿ ಸಗರಿ ಗ ಸರಿ ದ ಸರಿ ಮ ಪ ದ ಪ ಮ ರಿ ಮ ಪ ದ ಸರಿ ಸ ಸ ಮ ದ ಪ ನಿ ದ ನಿ ಪ ದ ಮ ಪ ಸರಿ ಮ ಪ ದ ನಿ ದ ನಿ ದ ಪ ಮ ಪ ಸ ನಿ ದ ಪ ಗ ರಿ ಸ ನಿ ದ ಪ ಮ ದ ಪ ನಿ ದ ಪ ದ ಸರಿ ಗ ರಿ ರಿ ದ ಗ ರಿ ಸ ನಿ the the ಸ ನಿ ದ ಪ ಮ ಗ ರಿ ಮ ನಿ ಸ ನಿ ದ ರಿ ಸ ನಿ ದ ಪ ಮ ಗ ರಿ ಸ ದ ಸ ರ ಸೋ ಡ. ಸದಾ ಜನನಿ ಮಹಿಷಾಸುರ ಸೂರನಿ ಅಂಬ ಮಾಮವ ಸದಾ ಜನನಿ ಅಂಬ ವಾತಾಪಿ ಗಣಪತಿಂ ಭಜೇಹಂ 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 ವಾತಾಪಿ ಗಣಪತಿಂ ವಾತಾಪಿ ಗಣಪತಿಂ ಭಜಾಪಿ ಗಣಪತಿಂ ಭಜೇಹಂ ವಾರಣಾಸ್ಯೋಗರಪ್ರದಂ ಶ್ರೀ ವಾತಾಪಿ ಗಣಪತಿಂ ಭಜೇ.
ಸಂತೋಷ ಆಗುತ್ತೆ. ಇದು ನನ್ನ ಪ್ರಯತ್ನ ಅಷ್ಟೇ. ನನಗೆ ಏರ್ಪೋರ್ಟ್ ಅಥಾರಿಟೀಸ್ನವರು ಜಾಗ ಕೊಟ್ಟು, ಏನು ಅಷ್ಟು ಸೆಕ್ಯೂರಿಟಿ ಇಶ್ಯೂಸ್ ಇರುವಾಗಲೂ ಇಲ್ಲಿ ನಮ್ಮನ್ನು ಯಾರನ್ನೂ ಏನು ಅಬ್ಜೆಕ್ಟ್ ಮಾಡದೆ, ನೀವೆಲ್ಲ ಟಿ ವಿ ಮೀಡಿಯಮ್ ಮಾಧ್ಯಮದವ್ರನ್ನ ಎಲ್ಲನೂ ಯಾರೂ ನಾವು ಪರ್ಮಿಷನ್ ತೊಗೊಂಡಿಲ್ಲ, ಎಲ್ಲ ಬಂದು ಶೂಟಿಂಗ್ ಮಾಡೋಕ್ಕೆ ಬಿಟ್ಟು ಎಲ್ಲ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಸಂತೋಷ ಆಗುತ್ತೆ. ಲೈಕ್ ಇದು ನನ್ನ ಪ್ರಯತ್ನಕ್ಕಿಂತ ದೇವರ ಪ್ರೇರಣೆ ಅಂತ ನಂಗೆ ಅನಿಸುತ್ತೆ.
ಅಂದ್ರೆ ಪ್ರತಿ ವರ್ಷನೂ ಇದೇ ತರ ಮುಂದಕ್ಕೂ ಮಾಡ್ತೀರಾ ಮೇಡಮ್ ಈ ತರ ಕಾರ್ಯಕ್ರಮ?
ಮುಂದಕ್ಕೂ ಮಾಡ್ತೀವಿ, ಇನ್ನೂ ಜಾಸ್ತಿ ಜಾಸ್ತಿ ಮಾಡ್ತೀವಿ. ನಾನು ಅಂದ್ಕೊಳ್ತಾ ಇದ್ದೀನಿ, ಇದಾದಾಗ ನಾವೀಗ ನಮ್ಮ ಹಿಂದೂ ಹಬ್ಬಗಳು ಯಾವ್ಯಾವ್ದು ಬರುತ್ತೋ ಆ ಎಲ್ಲ ಹಬ್ಬಗಳಿಗೂ ಇಲ್ಲಿ ಆಚರಿಸೋಣ ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು ಇವಾಗ ಇನ್ಮೇಲಿಂದ. ಸೊ ನಮ್ಮ ದೀಪಾವಳಿ, ಯುಗಾದಿ ಎಲ್ಲ ಬರುತ್ತಲ್ಲ, ಎಲ್ಲ ಹಬ್ಬಗಳನ್ನು ಆಚರಿಸೋಣ. ಅಟ್ಲೀಸ್ಟ್ ಇಲ್ಲಿ ಏರ್ಪೋರ್ಟಲ್ಲಿ ಇರೋರಿಗೆ ಏನೋ ಒಂದು ಹಬ್ಬ ನಡೀತಾ ಇದೆ ಅಂತ ಬರುತ್ತೆ. ಇದುವರೆಗೂ ಎಲ್ಲ ಬೇರೆ ಬೇರೆ ಮತದ ಹಬ್ಬಗಳ ಆಚರಣೆ ಮಾಡ್ತಿದ್ರು. ಈ ಸತಿ ಕರ್ನಾ ಕರ್ನಾಟಕ ರಾಜ್ಯ ಗೌರ್ಮೆಂಟ್ನವರು ಒಂದು ಮೂರು ದಿನ ಇದರಲ್ಲಿ ಟರ್ಮಿನಲ್ ಒನ್ನಲ್ಲಿ ಮೂರು ದಿನ, ಟರ್ಮಿನಲ್ ಟೂನಲ್ಲಿ ಆಚರಣೆ ಮಾಡಿದ್ರು ದಸರಾನ. ಸೊ ನಾವು ಮಾತ್ರ ಟರ್ಮಿನಲ್ ಒನ್ನಲ್ಲಿ, ಮುಂದಿನ ಸತಿ ಟರ್ಮಿನಲ್ ಟೂಗೂ ಹೋಗ್ತೀವಿ. ಸೊ ಟರ್ಮಿನಲ್ ಒನ್ನಲ್ಲಿ ನಾವು ಒಂಬತ್ತು ದಿನ ಸಾಂಗವಾಗಿ ದೇವ್ರ ಫೋಟೋ ಇಟ್ಟು ಪೂಜೆ ಮಾಡಿ ಆಚರಣೆ ಮಾಡಿದ್ದೀವಿ. ಆ ದೇವಿ ನಮಗೆಲ್ಲ ಒಳ್ಳೇದು ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ಪ್ರಪಂಚಕ್ಕೆ ಒಳ್ಳೇದು ಮಾಡಿದ್ರೆ ಸಂತೋಷ.
ದಸರಾ ಹಬ್ಬದ ವಿಷಯ ಒಂದು ಹೇಳಿ.
ಹ್ಞೂ
ನಾಡಿನ ಜನತೆಗೆ ದಸರಾ ಹಬ್ಬದ ವಿಶೇಷ.
ನಾಡಿನ ಎಲ್ಲ ಜನತೆಗೆ ಮತ್ತು ನಿಮ್ಮ ಕೇಬಲ್ ವೀಕ್ಷಕರಿಗೆ ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ದೇವಿನ ನಂಬಿ, ದೇವಿಯ ಡಿಫ್ರೆಂಟ್ ಅದನ್ನು ಏನೂ ಇಲ್ಲದೇನೆ ಯಾರೂ ಇದನ್ನೆಲ್ಲ ಆಚರಣೆ ಮಾಡೋಕ್ಕೆ ಇಟ್ಕೊಂಡಿರಲ್ಲ. ದೇವರಿರೋದಂತಲೂ ನಿಜ. ಆ ದೇವಿನ ನೀವು ಪ್ರತಿದಿನಾನು ಒಂಬತ್ತು ದಿನಾನೂ, ಒಂಬತ್ತು ದಿನ ಅಲ್ಲ, ಪ್ರತಿದಿನ ನಾವು ದೇವಿನ ದೇವ್ರನ್ನ ಪೂಜೆ ಮಾಡಲೇಬೇಕು. ಒಂಬತ್ತು ದಿನ ಏನೋ ವಿಶೇಷವಾಗಿರುತ್ತೆ ವೈಬ್ರೇಷನ್ ಅಟ್ಮಾಸ್ಫಿಯರಲ್ಲಿ. ಅದು ನೀವು ದೇವಿ ಪಾರಾಯಣ ಮಾಡೋದ್ರಿಂದ, ದೇವಿ ಸ್ತುತಿಗಳನ್ನು ಕೇಳೋದ್ರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಎಲ್ಲರೂ ದಯವಿಟ್ಟು ಕೇಳಿ, ಮಕ್ಳುಗಳಿಗೆ ಕೇಳಿಸಿ. ಮಕ್ಳುಗಳನ್ನು ಸೀರಿಯಲ್ಲು, ಫಿಲಮ್ ಸಾಂಗು ಅದ್ರ ಮುಂದೆ ಕೂರಿಸಿ ಅನ್ಯಾಯವಾಗಿ ಅವ್ರ ಜೀವನ ಹಾಳು ಮಾಡಬೇಡಿ. ಇದು ನನ್ನ ಕಳಕಳಿಯ ಪ್ರಾರ್ಥನೆ.